ಸಮಾಜಕ್ಕಾಗಿ ಮಾಡುವ ತ್ಯಾಗವೇ ನಿಜವಾದ ದೇವರ ಸೇವೆ. ದೇವರ ಸೇವೆ ಮಾಡಬೇಕು ಎಂದು ಭಾವಿಸುವವರು ಸಮಾಜಕ್ಕಾಗಿ ತ್ಯಾಗ ಮಾಡುವ ಗುಣವನ್ನು ಬೆಳೆಸಿಕೊಳ್ಳಬೇಕು ಎಂದು ಉಡುಪಿಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ನುಡಿದರು.
ಕುಮಟಾ ತಾಲೂಕಿನ ಗೋರೆಯ ಕೆನರಾ ಎಕ್ಸಲೆನ್ಸ್ ಪಿಯು ಕಾಲೇಜಿಗೆ ಭೇಟಿ ನೀಡಿದ ಉಡುಪಿಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಸಂಸ್ಥೆಯವರನ್ನ ಹಾಗೂ ವಿದ್ಯಾರ್ಥಿಗಳನ್ನ ಆಶೀರ್ವದಿಸಿ ಆಶೀರ್ವಚನ ನೀಡಿದರು. ನಿಜವಾದ ಸಮಾಜ ಸೇವೆ ಆರಾಧನೆಗೆ ಸರಿಯಾದದ್ದು ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ನಿಜವಾಗಿಯೂ ಮಾಡುವ ತ್ಯಾಗ ಬಹುದೊಡ್ಡದು. ಅಂತಹ ತ್ಯಾಗವನ್ನ ಡಾಕ್ಟರ್ ಜಿಜಿ ಹೆಗಡೆ ಮಾಡುತ್ತಿದ್ದಾರೆ. ಅವರ ಟ್ರಸ್ಟ್ ಮೂಲಕ ಸಂಸ್ಕಾರ ಕೊಡುವ ಇಂತಹ ಸಂಸ್ಥೆಯನ್ನ ಹುಟ್ಟುಹಾಕಿ ಸಾಮಾಜಿಕ ಕಾರ್ಯದ ಮೂಲಕ ದೇವರ ಆರಾಧನೆ ಮಾಡುತ್ತಿದ್ದಾರೆ ಎಂದರು. ದೇಶಭಕ್ತಿ, ದೇವಭಕ್ತಿ ಪ್ರತಿಯೊಬ್ಬರಲ್ಲಿ ಇರಬೇಕು. ಆದರೆ ದೇಹ ಪ್ರೀತಿ ಮಾತ್ರವೇ ಸಮಾಜದಲ್ಲಿ ಕಾಣುತ್ತಿದೆ. ಇದರಿಂದ ಹೊರತಾಗಿ ದೇಶ, ದೇವ ಪ್ರೀತಿ ಬೆಳೆಸಿಕೊಂಡು ಬದುಕನ್ನು ಹಸನು ಮಾಡಿಕೊಳ್ಳಬೇಕು ಎಂದು ಅವರು ಹೇಳಿದರು.
ಗೋಪುರಗಳಲ್ಲಿ ಪೂಜೆ ಮಾಡಿ ಬಂದು ದೇವರ ಪೂಜೆ ಮುಗಿಯಿತು ಅಂತ ಅಂದ್ಕೊಂಡ್ರೆ ಇದು ಒಂದು ಪರ್ಸೆಂಟೂ ಆಗಿಲ್ಲ. ಕೃಷ್ಣ ಹೇಳಿದಂತೆ ನಮ್ಮ ಆರಾಧನೆ ಪರಿಪೂರ್ಣ ಆಗಬೇಕು ಅಂತಿದ್ರೆ ಎಲ್ಲೆಡೆ ಭಗವದ್ ಆರಾಧನೆ ನಡೆಯಬೇಕು, ಎಲ್ಲರ ಹೃದಯದೊಳಗೆ. ಅದು ಹೇಗೆ? ಇಂತಹ ತ್ಯಾಗದ ಮೂಲಕ, ಸಾಮಾಜಿಕ ಸೇವೆಯ ಮೂಲಕ. ಇವತ್ತು ಜಿ ಎನ್ ಹೆಗಡೆ ಟ್ರಸ್ಟ್ ಮೂಲಕ ಏನು ನಮ್ಮ ಗಣೇಶ ಹೆಗಡೆಯವರು ಯಜ್ಞದ ಮೂಲಕ ಭಗವದ್ ಆರಾಧನೆ. ದೇವರು ಎಲ್ಲಿದ್ದಾನೆ ಕೇಳಿದರೆ ಗುಡಿ ಗೋಪುರಗಳಲ್ಲಿ ಅಂತ ನಾವೆಲ್ಲ ಭಾವಿಸ್ತೇವೆ. ಅಲ್ಲಿ ಹೋಗಿ ಭಗವದ್ ಆರಾಧನೆ ಮಾಡಿ ಬರ್ತೇವೆ, ದೇವರ ಪೂಜೆ ಪರಿಪೂರ್ಣ ಆಯಿತು ಅಂತ ಅನ್ಕೋತೇವೆ. ಯಾವ ಭಗವಂತ ದೇವ ಪೂಜೆಯನ್ನು ಮಾಡಿ ಅಂತ ಹೇಳಿದ್ದಾನೋ ಅದೇ ಕೃಷ್ಣ ಆ ದೇವರು ಎಲ್ಲಿದ್ದಾನೆ ಅಂತಲೂ ಹೇಳಿದ್ದಾನೆ. ಎಲ್ಲಿದ್ದಾನೆ ದೇವರು? ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಎಲ್ಲರ ಹೃದಯ.
ಡಾಕ್ಟರ್ ಜಿಎನ್ ಹೆಗಡೆ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜಿಜಿ ಹೆಗಡೆ ಮಾತನಾಡಿ, ಉತ್ತಮ ಸಂಸ್ಕಾರಯುತ ಶಿಕ್ಷಣವನ್ನು ನೀಡುವ ಹಾಗೂ ಭಾರತೀಯ ಸಂಪ್ರದಾಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸಂಸ್ಥೆಯನ್ನು ಕಟ್ಟಲಾಗಿದೆ. ವಿದ್ಯಾರ್ಥಿಗಳು ಸಾಧನೆ ಮಾಡುತ್ತಿರುವುದು ದೈವ ಕರುಣೆಯಾಗಿದ್ದು, ಇಂತಹ ಮಹಾಪುರುಷರ ಆಗಮನ ನಮಗೆ ಹೊಸ ಚೈತನ್ಯ ನೀಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರುಗಳು, ಕಾಲೇಜಿನ ಪ್ರಾಚಾರ್ಯರು, ಉಪನ್ಯಾಸಕರು ಹಾಗೂ ಗಣ್ಯರು ಇದ್ದರು. ಪೂಜಾ ಭಾಗವತ್ ನಿರೂಪಿಸಿದರು. Canara plus news, Kumta.